ಸೂರ್ಯನ್ಕೆ ಟಾರ್ಚ್ ಎಟ್ಲ.
ಹಂಗೆ ಬಂದ್ಬಿಡಿ. ಇರಿ ಇರಿ ಸರ್, ಇರಿ ಸರ್.
ಅಂದ್ರು ಕೊಡ್ತಾರ ಉಣ್ಣೆ ಇಡೋಣ
ನೋಡಿ,
ಗೌಡ್ರೆ ಅಣ್ಣ ಎಲ್ಕರ ನಾವು ಎಲ್ಕರ మీరు.
ಅದೇನಂತ ಅರ್ಥ ಆಗಲ್ಲ.
ಕವರ್ ಕೊಟ್ಬಿಡಿ ಈ ಕಡೆ. ಕವರ್ ತಗೊಂಡ್ರ ಕವರ್ ಕೊಡಿ.
ಅಂದ್ರು ಕೊಡ್ತಾರ. ಏ ಒಂದ್ಕೀರ ಕೊಡ್ತಾರ ಅವ್ರ ಯಪ್ಪ ಶೌತಮ್ಮ. ಹಾ ಓಕೆನಾ? ಅದೇ ಧೀಮಂತ ನಾಯಕರಾದಂಥ ಎಸ್ ಎಂ ಕೃಷ್ಣ ಸಾಹೇಬ್ರವರು ಇವತ್ತು ಬೆಳಗ್ಗೆ ಎರಡು ನಲವತ್ತೈದಕ್ಕೆ ಅಗಲೀಕರಣ ಆಗಿದ್ದಾರೆ. ನಿಜವಾಗಿ ನಮ್ಮ ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಒಂದು ದೊಡ್ಡ ಅಗಾಧವಾದಂತಾಗಿದೆ. ಇದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೂ ಹೆಚ್ಚಿಗೆ ಇದಾಗಿದೆ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಪಕ್ಷ ಕಟ್ಟಿ ಮುಖ್ಯಮಂತ್ರಿ ಆಗಿದ್ರು, ಎಂ ಪಿ ಆಗಿದ್ರು, ಪಾರ್ಲಿಮೆಂಟ್ ಮಿನಿಸ್ಟರ್ ಆಗಿದ್ರು, ವಿದೇಶಾಂಗ ಸಚಿವರಾಗಿದ್ರು, ಗವರ್ನರ್ ಆಗಿದ್ರು. ನಿಜವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಒಂದು ದೊಡ್ಡ ಪಿಲ್ಲರ್ ಹಂಗಿದ್ರು. ಇವತ್ತು ನಮ್ಮನ್ನೆಲ್ಲ ಅವರು ಬಿಟ್ಟು ಅಗಲೀಕರಣ ಆಗಿದ್ದಾರೆ. ಆದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಮುಳಬಾಗಿಲು ತಾಲೂಕು ಕಿಸಾನ್ ಘಟಕದಿಂದ ನಮ್ಮ ಆ ಶೇಷಣ್ಣ ಆಗ್ಬೋದು, ನಮ್ಮ ಸೀನಪ್ಪ ಆಗ್ಬೋದು, ನಮ್ಮ ಮಾರಪ್ಪ ಆಗ್ಬೋದು, ನಮ್ಮ ಕೌಳಿ ಶಿವಣ್ಣ ಆಗ್ಬೋದು, ನಮ್ಮ ರಾಧಾಕೃಷ್ಣ ಆಗ್ಬೋದು, ನಮ್ಮ ಐದಾಪುರ ಅಶೋಕ್ ಆಗ್ಬೋದು, ನಮ್ಮ ಲೀಲಾ ಆಗ್ಬೋದು, ನಮ್ಮ ಮಂಜುನಾಥ್ ಅವರಾಗ್ಬೋದು, ನಮ್ಮ ರಾಧಣ್ಣ ಆಗ್ಬೋದು. ನಿಜವಾಗಿ ಎಲ್ಲ ನಮ್ಮ ನಾವೆಲ್ಲ ಸೇರಿ ಇಲ್ಲಿ ಶ್ರೀನಿವಾಸ ಸರ್ಕಲ್ ಅಲ್ಲಿ ಒಂದು ಅವ್ರಿಗೊಂದು ಶ್ರದ್ಧಾಂಜಲಿ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೀವಿ. ನಿಜವಾಗಿ ಇದೊಂದು ನಮಗೊಂದು ದುಃಖವಾದಂಥ ಸಂಗತಿ ಆಗಿರೋದ್ರಿಂದ ನಾವೆಲ್ಲರೂ ನಮ್ಮ ದಿವಂಗತ ಎಸ್ ಎಂ ಕೃಷ್ಣರಾಜ ಸಾಹೇಬರಿಗೆ ನಾವು ಹೃದಯಪೂರ್ವಕ ಅವರಿಗೆ ಆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ ಅಂತ ಹೇಳುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಏನು ಇವತ್ತು ದಿವಸ ಇಡೀ ದೇಶವೇ ದುಃಖದ ಬರೆಯುವಂಥ ಆದಂಥ ದಿನ ಇವತ್ತು. ನಮ್ಮ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಹಿರಿಯ ಮುತ್ಸದ್ದಿ ರಾಜಕಾರಣಿಗಳಾಗಿರ್ತಕ್ಕಂತಹ ನಮ್ಮ ಶ್ರೀಮಾನ್ ಎಸ್ ಎಂ ಕೃಷ್ಣ ಸಾಹೇಬರು ಬೆಳಗಿನ ಜಾವ ಇವತ್ತು ಎರಡು ಮೂವತ್ತಿಗೆ ನಿಧನರಾಗಿರ್ತಾರೆ.
ಒರಿಜಿನಲ್ ಕಾಂಗ್ರೆಸ್ ಅದೇ, ಒರಿಜಿನಲ್ ಕಾಂಗ್ರೆಸ್ ಐತಲ್ಲ.
ಅವರ ಆತ್ಮಕ್ಕೆ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತೆ ಮುಳಬಾಗಿಲು ತಾಲೂಕಿನ ಎಲ್ಲ ಸಾರ್ವಜನಿಕರಿಂದ ಅವ್ರಿಗೆ ಸಂತಾಪವನ್ನು ಕೋರುತ್ತಾ, ಅವರ ಆತ್ಮಕ್ಕೆ ಶಾಂತಿ ತರಲಿ ಅಂತ, ಆ ದುಃಖವನ್ನ ಭಗವಂತನ ಭರಿಸುವ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ.
ನಾವೆಲ್ಲ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರೆಲ್ಲರೂ ಸಹ ಭಾಗಿಯಾಗಿರ್ತಾರೆ. ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರುತ್ತಾ ಈ ಒಂದು ಸಭೆಗೆ ನಿರ್ಣಯವನ್ನು ಹೇಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
<laughs>